ಕಳೆದ ಡಿಸೆಂಬರ್ನಲ್ಲಿ, ಡಿಸೆಂಬರ್ ಅಂತ್ಯದ ವೇಳೆಗೆ ಅಂತ ಭಾವಿಸ್ತೇನೆ, ಕರ್ನಾಟಕ ಮಾನ್ಯ ಕರ್ನಾಟಕ ಲೋಕಾಯುಕ್ತದಿಂದ ಬೆಸ್ಕಾಂನ ಎ ಡಬ್ಲ್ಯೂ ಆದಂತಹ ಪುಟ್ಟಸ್ವಾಮಿ ಎನ್ ಅಂತಕ್ಕಂತಹ ವ್ಯಕ್ತಿಯವರು ಗುತ್ತಿಗೆದಾರರಿಂದ ಒಂದೂವರೆ ಲಕ್ಷ ಹಣವನ್ನು ಸ್ವೀಕರಿಸತಕ್ಕಂತಹ ಸಂದರ್ಭದಲ್ಲಿ ಟ್ರ್ಯಾಪ್ ಆಗಿರ್ತಾರೆ. ತದನಂತರ ಕಾನೂನು ಪ್ರಕ್ರಿಯೆ ಮುಗಿಸಿ ಅವರು ಇನ್ನೂ ವಿಚಾರಣೆ ಅಂತ ಬಾಕಿ ಇರಬೇಕಾದ್ರೆ ಸದರಿ ವ್ಯಕ್ತಿಯವರನ್ನ ಯಾರೀ ಪುಟ್ಟಸ್ವಾಮಿ ಎನ್ನಿದ್ರು ಅವರನ್ನ ಕೆ ಪಿ ಟಿ ಸಿ ಎಲ್ನ ಹೆಬ್ಬಾಳ ಭಾಗದಲ್ಲಿ ನಿಯೋಜನೆಯನ್ನ ಮಾಡಿರ್ತಾರೆ. ಈ ಎಲ್ಲಾ ಪ್ರಕರಣಗಳು ಆಗಿ ಕೇವಲ ಆರು ತಿಂಗಳು ಸಹ ಕಳೆದಿಲ್ಲ. ಯಾವುದು ಈ ಲೋಕಾಯುಕ್ತದಲ್ಲಿ ಈ ರೀತಿ ಟ್ರ್ಯಾಪ್ಗೆ ಒಳಗಾಗ್ತಾರೆ, ಆ ಅಧಿಕಾರಿಗಳನ್ನ ಸಾರ್ವಜನಿಕ ಸಂಪರ್ಕದಿಂದ ದೂರ ಇಡ್ಲಿಕ್ಕೋಸ್ಕರ ಈ ಎಕ್ಸಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಇಂದ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ ರೀತಿಯಾದಂತಹ ಕೆಲಸಗಳಿಗೆ ನಿಯೋಜನೆಯನ್ನ ಮಾಡ್ತಾರೆ. ಆದ್ರೆ ದುರ್ದೈವ ಏನು ಅಂತ ಹೇಳಿದ್ರೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಸ್ವಕ್ಷೇತ್ರವಾದ ಕನಕಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕನಕಪುರ ನಗರ ಉಪ ಘಟಕಕ್ಕೆ ಇವರನ್ನ ನಿಯೋಜನೆ ಮಾಡಿ ಆದೇಶವನ್ನ ಬೆಸ್ಕಾಂ ಇಂದ ಹೊರಡಿಸಿದ್ದಾರೆ. ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪ್ರಶ್ನೆಯನ್ನ ಮಾಡ್ತಕ್ಕಂಥದ್ದು, ತಮ್ಮ ಮೂಗಿನ ಕೆಳಗಡೆ ಈ ರೀತಿಯ ಭ್ರಷ್ಟ ಅಧಿಕಾರಿಗಳು ಯಾಕೆ ನಿಯೋಜನೆಯನ್ನ ಆಗ್ತಿದ್ದಾರೆ? ಇದು ಮಾಸಿ ಇನ್ನು ಆರು ತಿಂಗಳು ಸಹ ಕಳೆದಿಲ್ಲ. ಇಷ್ಟು ತರಾತುರಿಯಲ್ಲಿ ಆ ಆ ವ್ಯಕ್ತಿಯನ್ನ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ತಂದು ನೇಮಕ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಾದ್ರೂ ಏನು? ಈಗಾಗಲೇ ಕನಕಪುರದ ಬೆಸ್ಕಾಂನಲ್ಲಿ ಅಷ್ಟೆಲ್ಲ ಹಗರಣಗಳನ್ನ ಶ್ರೀರಾಮ್ ಸೇನೆ ವತಿಯಿಂದ ನಾವೇ ಬೆಳಕಿಗೆ ತಂದಿದ್ದೇವೆ. ಮುಂದುವರೆದು ಈ ತರದ ಅಧಿಕಾರಿಯನ್ನ ವಿಚಾರಣೆ ಅಂತ ಇನ್ನೂ ಬಾಕಿ ಇರಬೇಕಾದ್ರೆ ಈ ರೀತಿ ಕೊಡ್ತಕ್ಕಂಥದ್ದು ಎಷ್ಟು ಸರಿ? ಈ ಕೂಡಲೇ ಅವರನ್ನ ಕನಕಪುರ ಘಟಕಕ್ಕೆ ಎ ಡಬ್ಲ್ಯೂ ಅವರನ್ನಾಗಿ ಏನು ನಿಯೋಜನೆಯನ್ನ ಮಾಡಿದೆ ಬೆಸ್ಕಾಮು, ಈ ಕೂಡಲೇ ಹಿಂಪಡೆದುಕೊಂಡು ಅವರನ್ನ ಹಾಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಇನ್ನೂರ ಎಪ್ಪತ್ತು ಕೆವಿ ಸ್ವೀಕರಣಾ ಕೇಂದ್ರ K P T C L Hebbal ಇಲ್ಲೇ ನಿಯೋಜನೆಯನ್ನ ಮುಂದುವರಿಸಬೇಕು ಅಂತೇಳಿ ಉಪಮುಖ್ಯಮಂತ್ರಿಗಳನ್ನ, ಬೆಸ್ಕಾಂ ಎಂ ಡಿ ಅವರನ್ನ, K P T C L administration ಆಡಳಿತಾಧಿಕಾರಿ ಯಾರಿದ್ದಾರೆ ಅವರನ್ನ ಎಲ್ಲರನ್ನೂ ನಾನು ಒತ್ತಾಯ ಮಾಡೋ ಜೊತೆಗೆ ಈ ಸಂಬಂಧ ದೂರನ್ನು ಸಹ ಸಲ್ಲಿಸ್ತಾ ಇದ್ದೇನೆ. ಈ ಕೂಡಲೇ ಈ ವರ್ಗಾವಣೆ ಆದೇಶವನ್ನ ಹಿಂಪಡೆದುಕೊಳ್ಬೇಕು ಅಂತೇಳಿ ಮನವಿಯನ್ನ ಮಾಡ್ತಿದ್ದೇನೆ. ಜೈ ಶ್ರೀರಾಮ್.